ವೇದಿಕೆಯ ಮೇಲೆ ಆಸೀನರಾಗಿರುವ ಗುರುಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಇಂದು ನಾನು ಸಂವಿಧಾನದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಹೇಳಲು ಬಯಸಿದ್ದೇನೆ. ಇಂದು ಇಂದು ಸಂವಿಧಾನದ ದಿನ. ನವೆಂಬರ್ ಇಪ್ಪತ್ತಾರರಂದು ನಾವೆಲ್ಲರೂ ಹೆಮ್ಮೆಯಿಂದ ಸ್ಮರಿಸಬೇಕಾದ ದಿನ. ನಮ್ಮ ದೇಶ ಭಾರತ ಸಂವಿಧಾನವನ್ನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಅಂಗೀಕರಿಸಿದ ದಿನ ಅಂಗೀಕರಿಸಿದ ದಿನ ನೆನಪಿಗಾಗಿ ಈ ದಿನವನ್ನು ಆಚರಿಸುತ್ತಾ ಆಚರಿಸುತ್ತೇವೆ. ಹಾಗಂತಲೇ ಈ ದಿನಾಚರಣೆಯನ್ನು ಮೂರು ವರ್ ಮೂರನೇ ವರ್ಷದಿಂದ ಆಚರಿಸುತ್ತಾ ಬರಲಿಲ್ಲ. ಇತಿಹಾ ಇತಿಹಾಸದ ಇತಿಹಾ ಇತಿಹಾಸ ಇತಿಹಾಸದ ಇತಿ ಇತಿಹಾ ಇತಿಹಾಸದ ಇತಿಹಾಸದ ಗಮ ಇತಿಹಾಸ ಗಮನಿಸುತ್ತಾ ಈ ಈ ಈ ಐತಿಹಾಸಿಕ ಘಟನೆಯ ಮಹತ್ವವನ್ನು ನಮ್ಮ ಭಾರತ ಸರ್ಕಾರವು ನಮ್ಮ ಭಾರತ ಸರ್ಕಾರ ನಮ್ಮ ಭಾರತ ಸರ್ಕಾರವು ಎರಡು ಸಾವಿರದ ಹದಿನೈದರಲ್ಲಿ ಈ ಭಾರತ ಸರ್ಕಾರವು ನಿಗದಿ ಗಮನಿಸಿತ್ತು. ಇತಿಹಾಸದ ಇತಿಹಾಸದ ಬಹಳ ವಿಶೇಷವಾದದ್ದೆಂದರೆ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಮೌಲ್ಯಗಳನ್ನು ನಮ್ಮ ಸಂವಿಧಾನವು ಒತ್ತಿ ಹೇಳುತ್ತದೆ. ಸಂವಿಧಾನದ ಪೀಠಿಕೆಯನ್ನು ಬ ಬ ಬೆರಳಚ್ಚಿನಲ್ಲಿ ಬರೆದಿಟ್ಟಿರಲಿಲ್ಲ. ಮೂಲ ಪತ್ರಿಕೆಯಲ್ಲಿ ಕೈ ಬರಹದಿಂದಲೇ ಬರೆದಿಟ್ಟಿದ್ದು. ಇದನ್ನು ಗ್ರಂಥಾಲಯದಲ್ಲಿ ಕೂಡ ಬರೆದಿಟ್ಟಿದ್ದಾರೆ. ಸಂವಿಧಾನದ ಬಗ್ಗೆ ನಾವು ಸಂವಿಧಾನದ ಬಗ್ಗೆ ನಾವು ಹೇಳುತ್ತಾ ಹೇಳುತ್ತಾ ಹೋದರೆ ನಮಗೆ ನೆನಪಿಗೆ ಬರುವವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇಷ್ಟು ಹೇಳಿ ನನ್ನ ಭಾಷಣವನ್ನು.